ಎಂತ <laughs> <laughs>

ಅವರು ಗೆಟ್ ಟ್ರ್ಯಾಕ್ ಮಾಡ್ಕಬೇಕು ಅಂದ್ರೆ ಆ ಸಾರೌಲ್ ಬ್ಯಾಕ್ವಾಂಡಿಂಗ್ಸ್ આવచ్చు ಸೆಟಪ್ ಪ್ರಾಬ್ಲಮ್ ಆಗಬಹುದು ಬಿಗ್ ಸ್ಟ್ಯಾಕ್ ಒನ್ ಇಂಟಿಗ್ರೇಟ್ ಆಗಿ ಇಂಜಿನಿಯರ್ ಮೀಟ್ಸ್ ಗೆ कोऑर्डिनेट ಮಾಡ್ಕಬೇಕು ಸಿರಿಯಸ್ ಆಫ್ ದಿ ಇಶಿ ಅಂಡ್ ದಿ ಲೇಟರ್ ಟಾಕ್ ಇಟ್ ಇಸ್ ಇಂಪಾರ್ಟೆಂಟ್ ಇಮಿಡಿಯೇಟ್ ಆಗಿ ನಾನು ಒಂದು ಮೊಬೈಲ್ ಕರೆ ಮಾಡ್ತordum ಒನ್ನ ಬಿ ಬ್ಯಾಕ್ ಟು ಸೇಮ್ ವಿಥ್ ದಿ ಲೀಡರ್ಸ್ ದಿ ಡೈರೆಕ್ಟರ್ ಸೆಕ್ರೆಟರಿ ಇತ್ತು ನೋಡಿ ವಾಟ್ ದಿ ಮಮ್ಮಾ ಅದighed <laughs> ಅಂದ್ರೆ ನಾನು ಪ್ರತಿದಿನ ಪೋಸ್ಟ್ ಕಾರ್ಯಕ್ರಮ ಮಾಡ್ತಿದ್ರು ನೀ ಕೊಂದೆ ಬಿಡ್ತಿದ್ರು ಅಂದೆ ಯಾವಾಗ ಟೆನ್ 110 ಆಗ್ತದ हेलो देख लोगे तो मार्केट बंद हो गई फुल अनजपल्स नेशनल द असेट विद द असेट पॉलीवेड फूड मतलब के मतलब बिल कटले लागो वाला और पार पार्ट में डाला नहीं होवे नो चले आधे बात ना कर ना भी जानते हैं तो इंपॉर्टेंट नॉन लेगरो अरे जैसी मतलब वाइज क्वेश्चन है ना पब्लिक को अवार्ड कराने मुख्य मतलब को చె <coughs> నుంచి <laughs>

ನಂತರ ಚಾಲೆಂಜ್ ಏನೆಂದರೆ ಸ್ಟೇಟ್ ಗವರ್ನಮೆಂಟ್ నుంచి ಒಂದು ಅಡ್ವಾನ್ಸ್ಡ್ ಕಲಕವಂತ ಪಾಯಿಂಟ್ ಇದೆ ನಾನು ಮೊದಲೇ ಸರ್ ಸ್ಟೇಟ್ ಸ್ಟೇಟ್ ಗಿ ಅದಕ್ಕೆ ಸ್ಟೇಟ್ ಗಿ ಆದ್ರೆ ಸ್ಟೇಟ್ ಗಿ ಆದ್ರೆ ಒಂದು ಒಂದು ಡಿಟೇಲ್ ಕೊನೆಗೆ ನೇರ ರೆಫರ್ ಬಟ್ಕನ ಇಲ್ಲಿ ಆಗ ಗುಜ್ರೋ ಐದು ಸ್ಟೇಟ್ ಸ್ಟೇಟ್ ಇದೆ ನೀನು ಒಂದು ಎರಡು ಮೂರು ದಿನದಲ್ಲಿ ಫಾಸ್ಟ್ ಏನು ಇದು डायरेक्टली ಇತ್ತು ಚರ್ಚೆ ಅದು ನಾವು ಮಾಡ್ತಿದ್ದೆವು ಆಯಾ ಮಂದಿ ನಮ್ಮ ಜಿಲ್ಲೆ ಅಂತ 5 ವರ್ಷ 20 ವರ್ಷಕ್ಕೆ ಅಂತ ಹೇಳಿ ರಾಜು ಮತ್ತೆ 8 ವರ್ಷಕ್ಕೆ ಕಂಪಲ್ಸರಿ ಗೆ ಅಂತ ಹೇಳಿದ್ರು ನೀವೆಷ್ಟು ವರ್ಷಕ್ಕೆ ವರ್ಷಕ್ಕೆ ಆಲೇ Don't forget to like, subscribe, and share the videos.